ಆಧುನಿಕರಣ ನೆಪದಲ್ಲಿ ಅಮೂಲ್ಯವಾದ ಅರಣ್ಯ ಭೂಮಿಯನ್ನು ಒತ್ತುವರಿ ಮಾಡಿದರೆ ಕಠಿಣ ಕ್ರಮವನ್ನು ಕೈಗೊಳ್ಳಲಾಗುತ್ತದೆ. ಅಲ್ಲದೆ ಕಾಡಾನೆಗಳ ಹಾವಳಿಯ ನಿಯಂತ್ರಣಕ್ಕೆ ಆನೆ ಕಾರಿಡಾರ್ ನಿರ್ಮಾಣ ಪ್ರಗತಿಯಲ್ಲಿದೆ ಎಂದು ಕರ್ನಾಟಕ ಸರ್ಕಾರದ ಅರಣ್ಯ ಮತ್ತು ಜೈವಿಕ ಹಾಗೂ ಪರಿಸರ ಖಾತೆ ಸಚಿವ ಈಶ್ವರ್ ಖಂಡ್ರೆ ಹೇಳಿದ್ದಾರೆ.
ಶಿವಲಿಂಗೇಶ್ವರ ದೇವಸ್ಥಾನದ 48ನೆಯ ಮಂಡಲ ಪೂಜೆ ಕಾರ್ಯಕ್ರಮಕ್ಕೆ ನಾನು ಬರ್ತೀನಿ ಅಂತ ಒಪ್ಪಿಕೊಂಡಿದ್ದೆ. ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ
ತಾಲೂಕಿನ ಬಿಕ್ಕೋಡು ಸಮೀಪದ ಮುಚ್ಚಿನ ಮನೆಯ ನೂತನ ದೇಗುಲದ ಪ್ರತಿಷ್ಠಾನ ಪ್ರಥಮ ಮಂಡಲೋತ್ಸವ ಸಮಾರಂಭಕ್ಕೆ ಆಗಮಿಸಿದ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಇಡೀ ರಾಷ್ಟ್ರದಲ್ಲಿಯೇ ಪಶ್ಚಿಮ ಘಟ್ಟದ ಅರಣ್ಯ ಅತ್ಯಂತ ಅಮೂಲ್ಯವಾಗಿದೆ. ನದಿಗಳ ಉಗಮ ಸ್ಥಾನದ ಜೊತೆಗೆ ಸಕಲ ವೈವಿಧ್ಯ ಜೀವರಾಶಿಗಳ ಕಣಜವಾಗಿದೆ. ಅನಾದಿ ಕಾಲದಿಂದಲೂ ಮನುಷ್ಯ ಪ್ರಾಣಿಯ ಜೊತೆ ಜೀವಿಸಿ ನೈಸರ್ಗಿಕ ಸಂಪತ್ತನ್ನು ಉಳಿಸಿದ್ದಾರೆ. ಅಂತೆಯೇ ಮುಂದಿನ ಭವಿಷ್ಯದ ಹಿತದೃಷ್ಟಿಯಿಂದ ನಾವುಗಳು ಕೂಡ ಮಾನವ ಮತ್ತು ಪ್ರಾಣಿ ಹಾಗೂ ಅರಣ್ಯವನ್ನು ಸಂರಕ್ಷಣೆಗೆ ಒತ್ತು ನೀಡಬೇಕಿದೆ. ಈ ನಿಟ್ಟಿನಲ್ಲಿ ನಾನು ಅರಣ್ಯ ಮಂತ್ರಿಯಾದ ಬಳಿಕ 101 ಕಿಲೋಮೀಟರ್ ರೈಲ್ವೆ ಕಂಬಿ ಬ್ಯಾರಿಕೇಡ್ ನಿರ್ಮಾಣಕ್ಕೆ ಸದ್ಯ 150 ಕೋಟಿ ನೀಡಿದ್ದು, ಕಾಮಗಾರಿಗೆ ರು 500 ಕೋಟಿ ಅಗತ್ಯತೆ ಬಗ್ಗೆ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿರುವೆ. ಕಾಡಾನೆ ತುಳಿತದಿಂದ ಪ್ರಾಣ ಕಳೆದುಕೊಂಡ ಕುಟುಂಬಕ್ಕೆ ತ್ವರಿತ ಪರಿಹಾರ, ಬೆಳೆ ನಷ್ಟ ಪರಿಹಾರ, ಅರಣ್ಯ ಇಲಾಖೆಯಲ್ಲಿ ಖಾಲಿರೋ ಹುದ್ದೆಗಳ ನೇಮಕ, ಅರಣ್ಯ ಭೂಮಿ ಒತ್ತುವರಿ ಸೇರಿದಂತೆ ಹತ್ತು ಹಲವು ಕೆಲಸ ಮಾಡಿದ ಬಗ್ಗೆ ತಿಳಿಸಿದ ಅವರು, ಕಾಡಾನೆ ಸಮಸ್ಯೆಯನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಿದೆ ಎಂದು ತಿಳಿಸಿದರು. ಬೇಲೂರು ಶಾಸಕ ಎಚ್.ಕೆ. ಸುರೇಶ್ ಮಾತನಾಡಿ, ಮಾನವ ಮತ್ತು ಪ್ರಾಣಿ ಸಂಘರ್ಷ ದಿನ ಕಳೆದಂತೆ ತಾಲೂಕಿನ ಮಲೆನಾಡು ಪ್ರದೇಶದಲ್ಲಿ ಹೆಚ್ಚುತ್ತಿದೆ. ಜನರು ಭಯಭೀತಿಯಿಂದಲೇ ಬದುಕು ಸಾಗಿಸುವ ದುಸ್ಥಿತಿ ಬಂದಿದೆ. ಕಾಡಾನೆ ದಾಳಿಯಿಂದ ಬೆಳೆ ನಷ್ಟಕ್ಕೆ ಪರಿಹಾರ ನೀಡಿಲ್ಲ. ಅರಣ್ಯಾಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಕಾಡಾನೆಯ ಬಗ್ಗೆ ಮಾಹಿತಿ ನೀಡುತ್ತಿಲ್ಲ. ಪ್ರಾಣಹಾನಿ ಮತ್ತು ಗಾಯದ ಬಗ್ಗೆ ಇಲಾಖೆ ಮೌನ ತಾಳಿದೆ. ಶೀಘ್ರವೇ ಈ ಬಗ್ಗೆ ಮಂತ್ರಿಗಳು ಗಮನ ನೀಡಬೇಕಿದೆ ಎಂದ ಅವರು, ಬೇಲೂರಿನಲ್ಲಿ ಅರಣ್ಯ ವಲಯ ಅಧಿಕಾರಿಗಳ ಕಚೇರಿಯನ್ನು ನೂತನವಾಗಿ ನಿರ್ಮಿಸಬೇಕು ಮತ್ತು ಹೆಚ್ಚುವರಿ ಅರಣ್ಯ ಸಿಬ್ಬಂದಿಗಳ ನೇಮಕ, ಕಾಡಾನೆ ಸಮಸ್ಯೆಗೆ ಶಾಶ್ವತ ಪರಿಹಾರ ಸೇರಿದಂತೆ ಹತ್ತು ಹಲವು ಮಲೆನಾಡಿನ ಸಮಸ್ಯೆಯನ್ನು ಶೀಘ್ರವೇ ಬಗೆಹರಿಸಬೇಕು ಎಂದು ಮನವಿ ಪತ್ರ ನೀಡಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡ ಗ್ರಾನೈಟ್ ರಾಜಶೇಖರ್ ಮತ್ತು ವೀರಶೈವ ಯುವ ಘಟಕದ ಅಧ್ಯಕ್ಷ ಗೆಂಡೆಹಳ್ಳಿ ಚೇತನ್, ಕಡೆಗಜ್ಜೆ ಜಗದೀಶ್, ಏಕಾಂಗಿ ಹೋರಾಟಗಾರ ತೀರ್ಥಪ್ಪ, ಪ್ರದೀಪ್, ಬಸವರಾಜ್ ಸೇರಿದಂತೆ ಇನ್ನು ಮುಂತಾದವರು ಹಾಜರಿದ್ದರು.
ಕೊಡ್ತಕ್ಕಂಥದ್ದು, ಅದರಲ್ಲಿ ಮುಂಜಾಗ್ರತೆಯಾಗಿ ಆನೆಗಳು ಎಲ್ಲಿ ಬರ್ತಾ ಇದೆ ಅಂತಕ್ಕಂಥದ್ದನ್ನ ಅಧಿಕಾರಿಗಳು ತಲುಪಿಸೋದ್ರಲ್ಲಿ ಒಂದಿಷ್ಟು ವಿಫಲರಾಗ್ತಾ ಇದ್ದಾರೆ ಸರ್. ಮೊನ್ನೆ ಅನುಘಟ್ಟದಲ್ಲಿ ಒಂದು ಘಟನೆ ನಡೆದಿದೆ. ಸುಮಾರು ಒಂದು 5 ಎಕರೆಯಲ್ಲಿ ಇದನ್ನ ಅಡಿಕೆನ ಬೆಳೆದಿದ್ದಾರೆ, ಸಂಪೂರ್ಣ ನಾಶವನ್ನ ಮಾಡಿರ್ತಕ್ಕಂಥದ್ದು. ಮೊನ್ನೆ ಒಬ್ಬ ಹ್ಯಾಂಡಿಕ್ಯಾಪ್ಟು ಬೈಕಲ್ಲಿ ಹೋಗ್ತಾ ಇರ್ತಕ್ಕಂಥದ್ದನ್ನ ಅವನೇನೋ ಇಳಿದು ಓಡೋಗಿದ್ದಾನೆ, ಆ ಬೈಕನ್ನು ಸಹ ಚೂರು ಮಾಡಿ ಅದು ಇದಾಗಿದೆ. ಅದಕ್ಕೆ ಪರಿಹಾರ ಕೊಡೋದ್ರಲ್ಲಿ ವಿಫಲರಾಗ್ತಾ ಇದೆ ಸರ್. ಒಂದು ಆಟೋ ಮೊನ್ನೆ ತಾನೇ ಆಗಿದೆ. ಈ ಭಾಗದಲ್ಲಿ ಒಂದಿಷ್ಟು ಜಾಸ್ತಿ ಇದಾಗ್ತಾ ಇದೆ. ತಾವು ಅದರಲ್ಲೂ ವಿಶೇಷವಾಗಿ ಏನು ಅರ್ಜುನನ ಇವತ್ತು ಒಂದು ಶಂಕುಸ್ಥಾಪನೆ ಮಾಡಿದರೆ ನಿಜವಾಗ್ಲೂ ಸಹ ಅದು ಈ ರಾಜ್ಯಕ್ಕೆ ತಮಗೆ ಘನತೆ ತರ್ತಕ್ಕಂಥ.